ಜೈ ಶ್ರೀಮನ್ನಾರಾಯಣ. ನಮ್ಮ ದೇವಾಲಯದಲ್ಲಿ ಎಲ್ಲ ಭಕ್ತಾದಿಗಳಿಗೆ ಒಂದು ವಿಶೇಷವಾದಂತಹ ಒಂದು ಕೀರ್ತಿ ಮುಖ ಅನ್ನುವಂತಹ ಒಂದು ದೇವರ ಒಂದು ಮುಖವಾಡವನ್ನು ನಾವು ಈ ಒಂದು ದೇವಸ್ಥಾನದಲ್ಲಿ ಸಿದ್ಧಿ ಮಾಡಿ ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಕೀರ್ತಿ ಮುಖ ಅಂದರೆ ಯಾರು ಅಂದಾಗ, ಪ್ರತಿ ದೇವಸ್ಥಾನಗಳಲ್ಲಿ ನೀವು ನೋಡಿರ್ಬೋದು, ಭಗವಂತನ ಹಿಂದೆ ಒಂದು ಪ್ರಭಾವಳಿಯನ್ನು ನಾವು ಇಟ್ಟಿರ್ತೇವೆ. ಆ ಪ್ರಭಾವಳಿಯ ತಲೆಯ ಮೇಲ್ಭಾಗದಲ್ಲಿ ಸಿಂಹಮುಖದಲ್ಲಿರ್ತಾರೆ. ಸಿಂಹಮುಖದಲ್ಲಿರುವಂತಹ ಆ ಒಂದು ದೇವರ ಹೆಸರು ಕೀರ್ತಿಮುಖ ಅಂತ. ನೋಡಿ, ಆ ಒಂದು ಹೆಸರಲ್ಲೇ ಇದೆ ಕೀರ್ತಿ ಮುಖ. ಈ ಒಂದು ಕೀರ್ತಿ ಮುಖವನ್ನು ಎಲ್ಲಿ ನಾವು ಬಳಸ್ತೀವಿ ಅಂದಾಗ, ಸಹಜವಾಗಿ ಯಾವುದೇ ಒಂದು ಕನ್ಸ್ಟ್ರಕ್ಷನ್ ಮಾಡುವಂತಹ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳು ಅಥವಾ ಅಂಗಡಿ ಮುಗ್ಗಟ್ಟುಗಳು ಅಥವಾ ಮನೆಗಳ ಮುಂದೆ ನಾವು ದೃಷ್ಟಿಬೊಂಬೆ ಅಂತ ಏನು ಹಾಕ್ತೀವೋ ಅದರ ಒಂದು ಬದಲಾಗಿ ಈ ಒಂದು ಕೀರ್ತಿ ಮುಖವನ್ನು ನಾವು ಆ ಒಂದು ಮನೆಯ ಮೇಲೆ ಆಗ್ಬೋದು, ಅಂಗಡಿಯ ಮೇಲೆ ಆಗ್ಬೋದು ಅಥವಾ ವಾಹನಗಳ ಮೇಲೆ ಆಗ್ಬೋದು, ಈ ಒಂದು ಕೀರ್ತಿ ಮುಖವನ್ನು ಹಾಕುವುದರಿಂದ ಆ ಒಂದು ಮನೆಗಳಿಗೆ ದೃಷ್ಟಿದೋಷವಾಗುವುದಿಲ್ಲ. ನರದೃಷ್ಟಿ ಅಂತ ಕರಿತೇವೆ. ಅಂದರೆ ನರದೃಷ್ಟಿಗೆ ಕಲ್ಲುಗಳ ಕರಗೋಗುತ್ತೆ ಅಂತ ಹೇಳ್ತಾರೆ. ಯಾವುದೇ ರೀತಿಯಂಥ ನರದೃಷ್ಟಿ ನರಘೋಷವಾಗುವುದಿಲ್ಲ. ಅದೇ ರೀತಿಯಾಗಿ ಆ ಒಂದು ಅಂಗಡಿ ಅಥವಾ ಒಂದು ಮನೆಗೆ ವಿಶೇಷವಾದಂತಹ ದೈವಾನುಗ್ರಹ ಸಿಗುತ್ತೆ. ಎಲ್ಲ ರೀತಿಯಂತಹ ಕೀರ್ತಿ, ಜಯ, ವಿಜಯ ಎಲ್ಲ ಕಾರ್ಯಸಿದ್ಧಿ ಆ ಒಂದು ಮನೆಯಲ್ಲಾಗುತ್ತೆ. ಮತ್ತು ಮಂಗಳ ಕಾರ್ಯಗಳಾಗುತ್ತೆ, ಸರ್ವದಾ ಅಭಿವೃದ್ಧಿ ಆಗುತ್ತೆ. ಆ ಮನೆಯಲ್ಲಿರುವಂತಹ ಪ್ರತಿ ಮನುಷ್ಯರ ಒಂದು ಮನಸ್ಸಿನಲ್ಲಿ ಒಂದು ಸದ್ಬುದ್ಧಿ ಮತ್ತು ಎಲ್ಲ ರೀತಿಯಂತಹ ಪಾಸಿಟಿವ್ ಎನರ್ಜಿ, ಒಂದು ಒಳ್ಳೆಯ ಕೆಲಸ ಕಾರ್ಯಗಳು ಆ ಒಂದು ಮನೆಯಲ್ಲಾಗುತ್ತೆ. ಸಕಲ ಕಾರ್ಯಗಳಿಗೆ ಜಯವಾಗುತ್ತೆ, ಅಂದರೆ ಅವರಿಗೆ ಕೀರ್ತಿ ಲಭಿಸುತ್ತೆ. ಹಾಗಾಗಿ ಸರ್ವ ದೃಷ್ಟಿದೋಷಗಳಿಗೆ, ವ್ಯಾಪಾರ ವ್ಯವಹಾರಗಳಿಗೆ ಮತ್ತು ಅಭಿವೃದ್ಧಿ ಕಾರ್ಯಗಳಿಗೆ, ಸಮಸ್ತ ನರಘೋಷಗಳಿಗೆ ಈ ಒಂದು ಕೀರ್ತಿ ಮುಖವನ್ನು ಪ್ರತಿಯೊಂದು ಮನೆಯ ಮೇಲೆ, ಪ್ರತಿಯೊಂದು ಅಂಗಡಿಯಲ್ಲಿ, ಪ್ರತಿಯೊಂದು ವಾಹನದಲ್ಲಿ ಅಥವಾ ನಿರ್ಮಾಣ ಮಾಡ್ತಿರುವಂತಹ ಕಟ್ಟಡಗಳ ಮೇಲೆ ಕೂಡ ಈ ಒಂದು ಕೀರ್ತಿ ಮುಖವನ್ನು ಹಾಕೋದ್ರಿಂದ ಆ ಒಂದು ಮನೆ ಅಥವಾ ಕಟ್ಟಡ ಅಥವಾ ಆ ಒಂದು ಮನೆಯಲ್ಲಿ ವಾಸ ಮಾಡುವಂತಹ ಪ್ರತಿಯೊಬ್ಬರ ಕೀರ್ತಿ ಪತಾಕೆ ಒಂದು ಆಕಾಶದ ಎತ್ತರಕ್ಕೆ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಇದ್ದೇವೆ. ಈ ಒಂದು ಕೀರ್ತಿ ಮುಖದಲ್ಲಿ ಎಷ್ಟು ದೇವರುಗಳಿರ್ತಾರೆ ಅಂದರೆ ನೋಡಿ, ಇಲ್ಲಿ ಮೇಲ್ಭಾಗದಲ್ಲಿ ಆದಿಶೇಷ ಅಂದರೆ ಸರ್ಪ, ಸರ್ಪ ಇರೋದ್ರಿಂದ ಯಾವುದೇ ರೀತಿಯಾದಂಥ ಸರ್ಪದೋಷ ಆ ಮನೆಗೆ ತಾಕೋದಿಲ್ಲ. ಅದೇ ರೀತಿಯಾಗಿ ಆದಿಶೇಷನ ಕೆಳಭಾಗದಲ್ಲಿ ಮಹಾಗಣಪತಿ ಇರ್ತಾರೆ. ಮಹಾಗಣಪತಿ ಇರೋದ್ರಿಂದ ಎಲ್ಲ ವಿಘ್ನಗಳು ಕೂಡ ನಿವಾರಣೆ ಆಗುತ್ತೆ, ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯವಾಗುತ್ತೆ. ಅದೇ ರೀತಿಯಾಗಿ ಇನ್ನು ಸ್ವಲ್ಪ ಕೆಳಗಡೆ ಬಂದಾಗ ಇಲ್ಲಿ ಗರುಡ ಇರ್ತಾರೆ. ಈ ಭಾಗದಲ್ಲಿ ಮತ್ತು ಈ ಭಾಗದಲ್ಲಿ ಎರಡೂ ಭಾಗದಲ್ಲಿ ಕೂಡ ಗರುಡ ಇರ್ತಾರೆ. ಗರುಡ ಇರೋದ್ರಿಂದ ಕೂಡ ಏನಾಗುತ್ತೆ, ಸಕಲ ಕಾರ್ಯ ಸಿದ್ಧಿ, ಸಮಸ್ತ ಸರ್ಪದೋಷ ನಿವಾರಣೆಗಳು. ಆ ಮನೆಗೆ ಯಾವುದೇ ರೀತಿಯಂಥ ಸರ್ಪದೋಷಗಳಿರಲಿ ಅಥವಾ ಕುಜದೋಷಗಳಿರಲಿ ಅಥವಾ ಯಾವುದೇ ರೀತಿಯಂತಹ ನರದೃಷ್ಟಿಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಅದೇ ರೀತಿಯಾಗಿ ಇನ್ನೊಂದು ಸ್ವಲ್ಪ ಕೆಳಭಾಗಕ್ಕೆ ಬಂದಾಗ ಆನೆಗಳು, ಗಜ ಎರಡೂ ಕಡೆ ಗಜ ಅಂದರೆ ಗಜಲಕ್ಷ್ಮಿ ಆನೆಗಳಿದ್ದಾಗ ಆ ಮನೆಗಳಲ್ಲಿ ಆನೆಯ ರೀತಿಯಲ್ಲಿ ಅವರು ಜೀವನ ಮಾಡ್ತಾ ಇರ್ತಾರೆ. ಅವರ ಒಂದು ಅಂತಸ್ತು, ಗತ್ತು, ಧೈರ್ಯ ಮತ್ತು ಎಲ್ಲ ರೀತಿಯಂತಹ ಮಹಾಲಕ್ಷ್ಮಿ ಸಿದ್ಧಿ ಅವರಿಗೆ ಈ ಒಂದು ಗಜ ಅಂದರೆ ಇಬ್ಬರು ಆನೆಗಳು ಇರುವುದರಿಂದ ಅವರಿಗೆ ಲಭ್ಯವಾಗುತ್ತೆ. ಅದೇ ರೀತಿಯಾಗಿ ಈ ಒಂದು ಮುಖ ಯಾವುದೇ ರೀತಿಯಾದಂತಹ ದೃಷ್ಟಿದೋಷಗಳ ನಿವಾರಣೆ ಆಗುತ್ತೆ. ಇದು ನರಸಿಂಹ ಮುಖ. ಕೀರ್ತಿ ಮುಖ ಅಂದಾಗ ನರಸಿಂಹಸ್ವಾಮಿ ಮುಖ ಹೇಗಿರುತ್ತೋ ಆ ರೀತಿಯಲ್ಲಿ ಇರುವುದರಿಂದ ಯಾವುದೇ ರೀತಿಯಂಥ ಭೂತ ಪ್ರೇತಗಳಾಗ್ಬೋದು, ಮಾಟ ಮಂತ್ರಗಳಾಗ್ಬೋದು, ದೃಷ್ಟಿದೋಷಗಳಾಗ್ಬೋದು, ಎಲ್ಲವೂ ನಿವಾರಣೆ ಆಗುತ್ತೆ. ಮತ್ತು ನೋಡಿ, ಈ ಒಂದು ಭಾಗದಲ್ಲಿ ನವಿಲುಗಳಿರುತ್ತೆ. ನವಿಲು ಅಂದಾಗ ಸಾಮಾನ್ಯ ನಿಮಗೆಲ್ಲ ಗೊತ್ತು, ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಒಂದು ವಾಹನ. ಆ ಒಂದು ನವಿಲಿಗೆ ವಿಶೇಷವಾದಂತಹ ಒಂದು ಶಕ್ತಿ ಇರುತ್ತೆ. ಅಂದರೆ ನೆಗೆಟಿವಿಟಿನ ಅಬ್ಸರ್ವ್ ಮಾಡಿ ಪಾಸಿಟಿವಿಟಿನ ಸ್ಪ್ರೆಡ್ ಮಾಡುವಂತಹ ಒಂದು ಶಕ್ತಿ, ಅಂದರೆ ನಕಾರಾತ್ಮಕ ಶಕ್ತಿಯನ್ನು ತೆಗೆದು ಒಂದು ಧನಾತ್ಮಕ ಶಕ್ತಿಯನ್ನು ಆ ಒಂದು ಕಟ್ಟಡಕ್ಕಾಗ್ಬೋದು, ಮನೆಗಾಗ್ಬೋದು, ವಾಹನಕ್ಕಾಗ್ಬೋದು, ಅಥವಾ ಆ ಮನೆಯಲ್ಲಿ ವಾಸ ಮಾಡೋರ್ಗಾಗ್ಬೋದು, ಈ ಒಂದು ಎಲ್ಲ ದೇವಾನು ದೇವತೆಗಳು ಕೂಡ ನೀಡ್ತಾರೆ. ಹಾಗಾಗಿ ಈ ಕೀರ್ತಿ ಮುಖವನ್ನು ಯಾರು ನಿಮ್ಮ ನಿಮ್ಮ ಜಾಗಗಳಲ್ಲಿ ನೀವು ಒಂದು ಅಲ್ಲಿ ಅಳವಡಿಸ್ಕೊಂತೀರೋ ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ಕೀರ್ತಿ ಪತಾಕೆ ಅನ್ನೋದು ಆಕಾಶದ ಎತ್ತರಕ್ಕೆ ಹೋಗಿ ಅಭಿವೃದ್ಧಿ ಆಗ್ತಾರೆ. ಜೈ ಶ್ರೀಮನ್ನಾರಾಯಣ.
ನಮ್ಮ ಮನೆಯಿಂದ 9 ಥರ ಹೂವು ತೊಗೊಂಡು ಬಂದು ದೇವ್ರಿಗೆ ಇಲ್ಲಿ ಅರ್ಚನೆ ಮಾಡಿಸೋದ್ರಿಂದ ನಮ್ಮ ಮನೇಲಿರೋ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ.
ಜೈ ಶ್ರೀಮನ್ನಾರಾಯಣ. ಸಾಯಿ ಶನಿ ಲಕ್ಷ್ಮೀ ನಾರಸಿಂಹಸ್ವಾಮಿ ದೇವಾಲಯ, ಕೋಲಾರ ಡಿಸ್ಟಿಕ್, ಮಾಲೂರು, ಅರಳೇರಿ ರಸ್ತೆ, ವೈಟ್ ಗಾರ್ಡನ್ ಲೇಔಟು. ಇಲ್ಲಿ ಸಾಯಿ ಶನಿ ಲಕ್ಷ್ಮೀ ನಾರಸಿಂಹಸ್ವಾಮಿ ದೇವರುಗಳ ಜೊತೆಯಲ್ಲಿ ಮಹಾಗಣಪತಿ, ನಂಜುಂಡೇಶ್ವರ, ಪಂಚಮುಖಿ ಆಂಜನೇಯ ಸ್ವಾಮಿ ಸಮೇತ ದಂಪತಿ ಸಮೇತ ನವಗ್ರಹಗಳು ಇಲ್ಲಿ ನೆಲೆಸಿದ್ದಾರೆ. ನಮ್ಮ ದೇವಾಲಯದಲ್ಲಿ ವಿಶೇಷವಾಗಿ ವಶೀಕರಣ ತಿಲಕ ಅಂತ, ವಿಶೇಷವಾಗಿ ವಶೀಕರಣ ತಿಲಕ ಅಂತ ಮಾಡ್ತಾ ಇದ್ದೇವೆ. ಇದನ್ನು ಸಾವಿರಾರು ಜನಗಳಿಗೆ ಕೊಡ್ತಾ ಇದ್ದೇವೆ. ಇದರ ಒಂದು ಪ್ರಯೋಜನ ಮತ್ತು ಫಲ ಏನಪ್ಪ ಅಂದಾಗ, ನೋಡಿ, ಈ ಒಂದು ವಶೀಕರಣ ತಿಲಕವನ್ನು ನಾವು ಹೇಗೆ ತಯಾರು ಮಾಡ್ತೀವಿ ಅಂದಾಗ, ಅನೇಕ ಜನಗಳಿಗೆ ಒಂದು ಸಮಸ್ಯೆ ಇದೆ. ಸ್ವಾಮಿ, ಸಾಡೆ ಸಾತಿ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಜನ್ಮ ಶನಿ, ದ್ವಾದಶ ಶನಿ, ನಾನಾ ವಿಧವಾದಂತಹ ಶನಿ ಕಾಟಗಳು ಅಥವಾ ಬಾಧೆಗಳಿದ್ದಾಗ ಕೂಡ ನಾವೇನು ಮಾಡ್ತೇವೆ, ಈ ಒಂದು ವಶೀಕರಣ ತಿಲಕವನ್ನು ಸಿದ್ಧಪಡಿಸಿ ಅವರಿಗೆ ಕೊಡ್ತಾ ಇದ್ದೀವಿ. ಹೇಗೆ ಸಿದ್ಧಪಡಿಸ್ತಾ ಇದ್ದೀವಿ ಅಂದಾಗ, ಸಾಮಾನ್ಯವಾಗಿ ನಿಮಗೆಲ್ಲ ಗೊತ್ತು, ಸಾಡೆ ಸತಿ ಇದ್ದಾಗ ಆಂಜನೇಯ ಸ್ವಾಮಿ ಸಿಂಧೂರವನ್ನು ಹಣೆಗೆ ಧಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಈ ಒಂದು ಆಂಜನೇಯ ಸ್ವಾಮಿ ಸಿಂಧೂರವನ್ನು ಹೇಗೆ ನಾವು ತಯಾರು ಮಾಡ್ಕೊಳ್ಬೇಕು ಅಂದಾಗ, ಸಾಮಾನ್ಯವಾಗಿ ನಿಮ್ಗೆ ಗೊತ್ತಿರುತ್ತೆ, ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹೋಗಿ ಹಣೆಗೆ ಇಟ್ಕೊಳ್ತಾ ಇರ್ತಾರೆ, ಅಥವಾ ಅಂಗಡಿಯಲ್ಲಿ ಹೋಗಿ ಆ ಒಂದು ಸಿಂಧೂರವನ್ನು ತೆಗೆದುಕೊಂಡು ಬಂದು ಮನೇಲಿಟ್ಟು ಸುಮ್ಮನೆ ಹಾಗೆ ಧಾರಣೆ ಮಾಡ್ಕೊಳ್ತಾ ಇರ್ತಾರೆ. ಆದರೆ ಯಾವುದೇ ಒಂದು ಪದಾರ್ಥವನ್ನು ಸಿದ್ಧಿ ಮಾಡಿ ನಾವು ಹಣೆಗೆ ಧಾರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹೇಗೆ ಸಿದ್ಧಿ ಮಾಡ್ಕೊಳ್ಬೇಕು ಅಂದಾಗ ನಾವೇನು ಮಾಡ್ತೀವಿ, ಈ ಒಂದು ಆಂಜನೇಯ ಸ್ವಾಮಿ ಕೆಂಪು ಸಿಂಧೂರ ಅಂದರೆ ಕೇಸರಿ ಸಿಂಧೂರವನ್ನು ಮೊದಲು ನಾವು ಅಂಗಡಿಯಿಂದ ತಗೊಂಡು ಬಂದು ಅದಾದಮೇಲೆ ಆಂಜನೇಯ ಸ್ವಾಮಿಯ ಮೇಲೆ ಅಂದರೆ ವಿಗ್ರಹದ ಮೇಲೆ ನಾವು 108 ಬಾರಿ ಅಷ್ಟೋತ್ತರವನ್ನು ಆ ಒಂದು ಸಿಂಧೂರದಿಂದ ಮಾಡ್ತೇವೆ. ಸಿಂಧೂರದಿಂದ ಅಷ್ಟೋತ್ತರವನ್ನು ಮಾಡಿ ಏನು ಮಾಡ್ತೇವೆ, ಆಂಜನೇಯ ಸ್ವಾಮಿಯ ಮೇಲೆ ವಿಗ್ರಹದ ಮೇಲೆ 24 ಗಂಟೆಗಳ ಕಾಲ ಬಿಟ್ಬಿಡ್ತೇವೆ. ವಿಗ್ರಹದ ಮೇಲೆ ಸಿಂಧೂರವನ್ನು ಬಿಡ್ತೇವೆ. ಅದಾದ ನಂತರ ಮಾರನೆಯ ದಿನ 24 ಗಂಟೆಗಳ ನಂತರ ಆ ಒಂದು ಸಿಂಧೂರವನ್ನು ಕಲೆಕ್ಟ್ ಮಾಡ್ಕೊಳ್ತೇವೆ. ಸಂಗ್ರಹಣೆ ಮಾಡ್ಕೊಂಡು ಏನು ಮಾಡ್ತೇವೆ, ಅದರಲ್ಲಿ ಆ ಸಿಂಧೂರಕ್ಕೆ ಲವಂಗ, ಯಾಲಕ್ಕಿ, ಪಚ್ಚಕರ್ಪೂರ ಮತ್ತು ನಾನಾ ವಿಧವಾದಂತಹ ಮೂಲಿಕೆಗಳನ್ನು, ಚಕ್ಕೆಯನ್ನು, ಅದೇ ರೀತಿಯಾಗಿ ಕಸ್ತೂರಿ, ಗೋರೋಜನ, ಜುವಾದು, ಅದೇ ರೀತಿಯಾಗಿ ಕರಿ ಅರಿಶಿಣ, ಕಪ್ಪು ಅರಿಶಿಣ ಅಂತ ಕರಿತೇವೆ. ಈ ಕಪ್ಪು ಅರಿಶಿಣ ಮತ್ತು ನವಗ್ರಹ ಮೂಲಿಕೆಗಳನ್ನು, ಭಸ್ಮಗಳನ್ನು, ಅಂದರೆ ನವಗ್ರಹ ಮೂಲಿಕಾ ಭಸ್ಮಗಳು, ಅದೇ ರೀತಿಯಾಗಿ 150 ರೀತಿಯಾದಂತಹ ಮೂಲಿಕೆಗಳು ಮತ್ತು ದ್ರವ್ಯಗಳನ್ನು, ನಾನಾ ವಿಧವಾದಂತಹ ದ್ರವ್ಯಗಳನ್ನು ನಾವೇನು ಮಾಡ್ತೇವೆ, ಸಿದ್ಧಿ ದಿನದಲ್ಲಿ ಅಂದರೆ ಅಮೃತ ಸಿದ್ಧಿಯೋಗ ಇರುವಂತಹ ದಿನಗಳಲ್ಲಿ ಸಂಗ್ರಹಣೆಯನ್ನು ಮಾಡಿ ಅದನ್ನು ಏನು ಮಾಡ್ತೀವಿ, ಶಾಸ್ತ್ರೋಕ್ತವಾಗಿ ಭಸ್ಮವನ್ನಾಗಿ ಮಾಡಿ ತದನಂತರ ಆ ಭಸ್ಮಕ್ಕೆ ಎಳ್ಳೆಣ್ಣೆ, ತುಪ್ಪ ಮತ್ತು ಸಾಸಿವೆ ಎಣ್ಣೆ, ಈ ಎಲ್ಲ ಎಣ್ಣೆಗಳನ್ನು ಮಿಶ್ರಣವನ್ನು ಮಾಡಿ ಅರೆದು ಏನು ಮಾಡ್ತೇವೆ, ಆ ಒಂದು ತಿಲಕವನ್ನು ಒಂದು ಡಬ್ಬಿಯಲ್ಲಿ ಸಂಗ್ರಹಣೆ ಮಾಡ್ತೇವೆ. ಅದಕ್ಕೆ ಷೋಡಶೋಪಚಾರ ಪೂಜೆ ಮಾಡ್ತೇವೆ. ಷೋಡಶೋಪಚಾರ ಪೂಜೆ ಮಾಡಿ 10,800 ಬಾರಿ, 10,800, 10,800 ಟೈಮ್ಸ್ ನಾವೇನು ಮಾಡ್ತೇವೆ, ಜಪವನ್ನು ಮಾಡ್ತೇವೆ. ಜಪವನ್ನು ಮಾಡಿ ಈ ಒಂದು ವಶೀಕರಣ ತಿಲಕವನ್ನು ತಯಾರು ಮಾಡ್ತೇವೆ. ಈ ಒಂದು ವಶೀಕರಣ ತಿಲಕದ ಒಂದು ಉಪಯೋಗಗಳು ಅಥವಾ ಪ್ರಯೋಜನಗಳೇನು ಅಂದಾಗ, ಯಾರ್ಯಾರಿಗೆ ಶನಿ ಕಾಟವಿರುತ್ತೋ ಅಥವಾ ಸಾಡೆ ಸಾತ್ ಒಂದು ಸಮಸ್ಯೆ ಇರುತ್ತೋ ಆ ಎಲ್ಲರೂ ಕೂಡ ನೋಡಿ ಮಧ್ಯ ಬೆರಳಲ್ಲಿ, ಯಾಕಂದರೆ ಹಸ್ತದಲ್ಲಿ ಮಧ್ಯ ಬೆರಳು ಶನೇಶ್ವರ ಸ್ವಾಮಿಯನ್ನು ತೋರಿಸುತ್ತೆ. shaneshwara ಸ್ವಾಮಿಗೆ ಮಧ್ಯ ಬೆರಳು ಅಂದರೆ ತುಂಬ ಪ್ರೀತಿ. ಹಾಗಾಗಿ ಈ ಒಂದು ಮಧ್ಯ ಬೆರಳಲ್ಲಿ ಈ ಒಂದು ತಿಲಕವನ್ನು ನೀವು ತೆಗೆದುಕೊಳ್ಬೇಕು. ತಿಲಕವನ್ನು ತೆಗೆದುಕೊಂಡು ಈ ಒಂದು ತಿಲಕವನ್ನು ಆಜ್ಞಾಚಕ್ರ ಅಂದರೆ ನಮ್ಮ ಎರಡೂ ಒಂದು ಕಣ್ಣುಬ್ಬುಗಳ ಮಧ್ಯದ ಮೇಲೆ ಇರುವಂತಹ ಜಾಗದಲ್ಲಿ ಇದನ್ನು ಆಜ್ಞಾಚಕ್ರ ಅಂತ ಕರಿತೇವೆ. ಸಪ್ತಚಕ್ರಗಳಲ್ಲಿ ಈ ಒಂದು ಮಧ್ಯಭಾಗವನ್ನು ಆಜ್ಞಾಚಕ್ರ ಅಂತ ಕರಿತೇವೆ. ಈ ಒಂದು ಆಜ್ಞಾಚಕ್ರದಲ್ಲಿ ಧಾರಣೆ ಮಾಡ್ಕೊಳ್ಳೋದ್ರಿಂದ ಸಾಡೆ ಸಾತ್ ಸಮಸ್ಯೆ ಅಥವಾ ಶನಿ ಸಮಸ್ಯೆ, ಶನಿ ಕಾಟದ ಒಂದು ಮುಕ್ತಿ ನಿಮಗೆಲ್ಲರಿಗೂ ಲಭ್ಯವಾಗುತ್ತೆ. ಅದೇ ರೀತಿಯಾಗಿ ವಶೀಕರಣ ತಿಲಕದ ಮತ್ತೊಂದು ಪ್ರಯೋಜನ ಏನು ಅಂದಾಗ, ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ನೀವು ಹೋದಾಗ ಜನವಶೀಕರಣ, ಧನವಶೀಕರಣ, ಸರ್ವ ಕಾರ್ಯ ಸಿದ್ಧಿ. ಎಕ್ಸಾಂಪಲ್ ಹೇಗೆ ಹೇಳ್ಬೋದು ಅಂದರೆ, ಯಾವುದೇ ಒಂದು ಕೋರ್ಟು ಕಚೇರಿ ಸಮಸ್ಯೆಗಳಿರುತ್ತೆ, ಅಂತಹ ಸಂದರ್ಭದಲ್ಲಿ ಈ ಒಂದು ತಿಲಕವನ್ನು, ವಶೀಕರಣ ತಿಲಕವನ್ನು ನಿಮ್ಮ ಹಣೆಗೆ ಧಾರಣೆ ಮಾಡಿಕೊಂಡು ಹೋಗೋದ್ರಿಂದ ಆ ಒಂದು ಕೋರ್ಟು ಕಚೇರಿ ಸಮಸ್ಯೆಗಳ ನಿವಾರಣೆ ಆಗುತ್ತೆ.
ದಾಯಾದಿ ಕಲಹಗಳು, ನ್ಯಾಯ ಪಂಚಾಯಿತಿಗಳು, ಅದೇ ರೀತಿಯಾಗಿ ವ್ಯಾಪಾರ ವ್ಯವಹಾರಗಳು, ರಿಯಲ್ ಎಸ್ಟೇಟ್ ಅವರು ಇರ್ತಾರೆ, ರಿಯಲ್ ಎಸ್ಟೇಟ್ ಒಂದು ವ್ಯಾಪಾರವನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಅವರಿಗೆ ಅಲ್ಲಿ ಜಯವಾಗಬೇಕು. ಅಂತಹ ಸಂದರ್ಭದಲ್ಲಿ ಈ ಒಂದು ವಶೀಕರಣ ತಿಲಕವನ್ನು ಧಾರಣೆ ಮಾಡ್ಕೊಂಡು ಹೋಗ್ಬೋದು. ಅದೇ ರೀತಿಯಾಗಿ ಯಾವುದೇ ಒಂದು ವಿಚಾರಗಳನ್ನು, ವ್ಯಾಪಾರಗಳನ್ನು, ನಿತ್ಯ ವ್ಯಾಪಾರ ಮಾಡೋರು ಇರ್ತಾರೆ, ಅಥವಾ ಯಾವುದೇ ಒಂದು ಮನುಷ್ಯ ಇನ್ನೊಂದು ಮನುಷ್ಯನ ಜೊತೆ ಮಾತಾಡಿದಾಗ ಅವರ ಒಂದು ವಶೀಕರಣವಾಗಬೇಕು. ವಶೀಕರಣ ಅಂದರೆ ಇವರ ಮಾತು ಅವರು ಕೇಳುವ ಹಾಗೆ ಆಗಬೇಕು. 100 ಜನ ಮಧ್ಯದಲ್ಲಿ ಕುಳಿತುಕೊಂಡಿದ್ದಾಗ ಕೂಡ ಇವರು ಹೈಲೈಟಾಗಿ ಕಾಣಿಸ್ಬೇಕು, ಅಥವಾ ಇವರ ಒಂದು ಮಾತು ಜಯವಾಗಬೇಕು, ಇವರು ಹೇಳುವಂಥ ಮಾತು ಕೂಡ ಅಲ್ಲಿ ಸಕ್ಸಸ್ ಆಗಬೇಕು, ಪ್ರತಿಯೊಬ್ಬರು ಕೇಳಬೇಕು. ಹಾಗಾಗಿ ಯಾವುದೇ ಒಂದು ವ್ಯಾಪಾರ ವ್ಯವಹಾರ ಮಾಡುವಂಥವರಾಗ್ಬೋದು, ಅಥವಾ ಯಾವುದೇ ಒಂದು ರಿಯಲ್ ಎಸ್ಟೇಟ್ ಆಗ್ಬೋದು, ಕೋರ್ಟು ಕಚೇರಿಗಳಾಗ್ಬೋದು, ಯಾವುದೇ ಒಂದು ನ್ಯಾಯ ಪಂಚಾಯಿತಿಗಳಾಗ್ಬೋದು, ಅಥವಾ ನಿತ್ಯ ಯಾರು ಒಂದು ಈ ಒಂದು ವಶೀಕರಣ ತಿಲಕವನ್ನು ಹಣೆಯಲ್ಲಿ ಧಾರಣೆ ಮಾಡ್ಕೊಂಡು ಹೋಗ್ತಾರೋ ಅವರ ಬಾಡಿಯಲ್ಲಿ ಯಾವುದೇ ರೀತಿಯಂಥ ಮಾಟ ಮಂತ್ರವಾಗ್ಬೋದು, ಭೂತ ಪ್ರೇತಗಳಾಗ್ಬೋದು, ಯಾವುದೇ ರೀತಿಯಂತಹ ನೆಗೆಟಿವ್ ಎನರ್ಜಿಗಳು ಅವರ ದೇಹಕ್ಕೆ ತಾಕೋದಿಲ್ಲ. ಅವರು ಸದಾ ದೈವಿ ಶಕ್ತಿಯಲ್ಲಿರ್ತಾರೆ. ದೈವಿ ಶಕ್ತಿ ನಮ್ಮ ದೇಹದಲ್ಲಿದ್ದಾಗ ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯವಾಗುತ್ತೆ, ಸಕ್ಸಸ್ ಆಗುತ್ತೆ. ಈ ರೀತಿಯಾದಂತಹ ಒಂದು ತಿಲಕವನ್ನು ಪ್ರತಿಯೊಬ್ಬರಿಗೂ ನಾವೇನು ಮಾಡ್ತೀವಿ, ಸಿದ್ಧಿ ಮಾಡಿ ಸಿದ್ಧಿ ಮಾಡಿ ನಾವು ಕೊಡ್ತೇವೆ. ಹಾಗಾಗಿ ಯಾರ್ಯಾರಿಗೆ ಶನಿಕಾಟವಿರುತ್ತೋ, ಯಾರ್ಯಾರಿಗೆ ವ್ಯಾಪಾರ ವ್ಯವಹಾರಗಳಾಗಬೇಕೋ, ಯಾರ್ಯಾರಿಗೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯವಾಗಬೇಕೋ ಅಂತ ಎಲ್ಲರಿಗೂ ಕೂಡ ಈ ಒಂದು ವಶೀಕರಣ ತಿಲಕವನ್ನು ಇಟ್ಕೊಳ್ಬೋದು. ಮತ್ತು ಈ ಒಂದು ವಶೀಕರಣ ತಿಲಕವನ್ನು ಧಾರಣೆ ಮಾಡೋದ್ರಿಂದ ನಮ್ಮಲ್ಲಿ ಒಂದು ಭಗವಂತನ ಒಂದು ತೇಜೋಮಯವಾದಂತಹ ಒಂದು ಕಾಂತಿ ಅಥವಾ ಒಂದು ಅಟ್ರಾಕ್ಷನ್, ಒಂದು ಆಕರ್ಷಣೆ ನಮಗೆ ಲಭ್ಯವಾಗುತ್ತೆ. ಅದೇ ರೀತಿಯಾಗಿ ಮನುಷ್ಯನ ದೇಹದಲ್ಲಿರುವಂತಹ ಸಪ್ತ ಚಕ್ರಗಳು, ಆ ಸಪ್ತ ಚಕ್ರಗಳು ಎಲ್ಲ ಚಕ್ರಗಳು ಕೂಡ ಆಕ್ಟಿವೇಟ್ ಆಗುತ್ತೆ. ಆಕ್ಟಿವೇಟ್ ಆದಾಗ ಒಂದು ಪಾಸಿಟಿವ್ ಎನರ್ಜಿ, ಒಂದು ದೈವಿ ಶಕ್ತಿ ನಮ್ಮ ದೇಹದಲ್ಲಿ ತುಂಬಿಕೊಳ್ಳುತ್ತೆ. ಆಗ ನಾವು ಮಾಡುವಂತಹ ಪ್ರತಿ ಕಾರ್ಯದಲ್ಲೂ ಕೂಡ ನಮಗೆ ಜಯವಾಗುತ್ತೆ. ಹಾಗಾಗಿ ಈ ಒಂದು ವಶೀಕರಣ ತಿಲಕವನ್ನು ನಾವು ಶಾಸ್ತ್ರೋಕ್ತವಾಗಿ ಸಿದ್ಧಪಡಿಸಿ ಭಗವಂತನ ಒಂದು ದಯೆಯಿಂದ, ಅವರ ಒಂದು ಅನುಗ್ರಹದಿಂದ ಸಿದ್ಧಿಯನ್ನು ಮಾಡಿ ಎಲ್ಲ ಸಾವಿರಾರು ಜನಗಳಿಗೆ ಕೊಡ್ತಾ ಇದ್ದೇವೆ. ಯಾರಿಗೆ ಬೇಕಾದರೂ ಈ ಒಂದು ವಶೀಕರಣ ತಿಲಕವನ್ನು ನೀವು ಎಲ್ಲಿಂದ ಬೇಕಾದ್ರೂ ಕರೆ ಮಾಡ್ಬೋದು. ನಾವು ಕೊರಿಯರ್ ಮುಖಾಂತರ ನಿಮ್ಮ ನಿಮ್ಮ ಜಾಗಗಳಿಗೆ ಕಳಿಸ್ಕೊಡ್ತೇವೆ. ಜೈ ಶ್ರೀಮನ್ನಾರಾಯಣ.